ಹಲೋ ಎವ್ರಿವನ್, ನಾವು ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆ ಉತ್ತರಗಳನ್ನ ನೋಡ್ತಾ ಇದ್ವಿ. ಅದರಲ್ಲಿ 10 ಪ್ರಶ್ನೆ ತನಕ ಆಗಿತ್ತು. ಇವಾಗ 11ನೇ ಪ್ರಶ್ನೆಯನ್ನ ನೋಡೋಣ. ಸೊ 11ನೇ ಪ್ರಶ್ನೆಯಲ್ಲಿ 120ನ್ನ ಅದರ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಾಖ್ಯಾನಿಸಿದಾಗ ಅಂತ ಇದೆ. ಸೊ ನಾವಿಲ್ಲಿ ಮೊದಲು ಅಪವರ್ತನಗಳನ್ನ ನೋಡೋದಿದ್ರೆ, 120ರ ಅಪವರ್ತನವನ್ನ ನೋಡೋದಿದ್ರೆ, 120ನ್ನ ಭಾಗಿಸಿದಾಗ 60 ಬರುತ್ತೆ. ಅದನ್ನ ಮತ್ತೆ 2ರಿಂದ ನಾವು ಭಾಗಿಸಬಹುದು, ಆಗ 30. ಹಾಗೆ 30ನ್ನ ಭಾಗಿಸಿದಾಗ ನಮ್ಗೆ 15 ಬರುತ್ತೆ. ಆದ್ರೆ 15ನ್ನ ಮತ್ತೆ 2ರಿಂದ ಭಾಗಿಸೋದಕ್ಕೆ ಸಾಧ್ಯವಾಗದೇ ಇರೋದಕ್ಕೆ ನಾವು 3ನ್ನ ತಗೊಳ್ಬೇಕು. 3ನ್ನ ತಗೊಂಡಾಗ 5 ಮೂರ್ಲೆ 15, ಸೊ 5 ಬರುತ್ತೆ. ಮತ್ತೆ 5ನ್ನ ಭಾಗಿಸೋದಕ್ಕೆ ನಾವು ಮತ್ತೆ 5ಅನ್ನೇ ತಗೊಳ್ಬೇಕು. ಸೊ 120ರ ಅಪವರ್ತನಗಳೇನಾಯ್ತು ಹಾಗಿದ್ರೆ 2 ಗುಣಿಸು 2 ಗುಣಿಸು 2 ಗುಣಿಸು 3 ಮತ್ತೆ 5, ಹೌದಾ? 2 3 ಸಲ ಪುನರಾವರ್ತನೆ ಆಗಿದೆ, ಹಾಗಾಗಿ 2ರ ಘನ ಅಂತ ಬರೆಯುತ್ತೀವಿ ನಾವು. ನಂತರ 3 5. ಸೊ ಈ 3 ಒಂದೇ ಸಲ ಬಂದಿರೋದಕ್ಕೆ 3ರ ಘಾತ 1, 5ರ ಘಾತ 1. ಇದು ಇರುವಂತಹ ಆಯ್ಕೆ ಆಪ್ಷನ್ ಡಿ ಆಗಿದೆ. 2ರ ಘಾತ 3, 3ರ ಘಾತ 1 ಮತ್ತೆ 5ರ ಘಾತ 1. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ.